ಮಿತ್ರರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಸಂತ ಋತು ಚೈತ್ರ ಮಾಸಕ್ಕೆ ಸ್ವಾಗತ. ಭೂಮಿ ತನ್ನ ಪರಿಕ್ರಮಣವನ್ನು ತನ್ನ ಆದಿಯಲ್ಲಿ ಯಾವ ಬಿಂದುವಿನಿಂದ ಪ್ರಾರಂಭಿಸಿ ಅದೇ ಬಿಂದುವನ್ನು ಮತ್ತೆ ಪ್ರವೇಶಿಸಿ ಒಂದು ದಿನವನ್ನು ಭೂಮಿಗೆ ಒಂದು ದಿನವನ್ನು ಮನುಷ್ಯನಿಗೆ ಒಂದು ವರ್ಷವನ್ನು ಪೂರೈಸುತ್ತೋ ಅದೇ ರೀತಿಯಾಗಿ ಒಂದೊಂದು ಯುಗಗಳನ್ನು ಕೂಡ ಕಳೆದುಕೊಂಡು ಬಂದಂತಹ ಈ ಭೂಮಿ ಮತ್ತೆ ತನ್ನ ಹೊಸ ಪರಿಕ್ರಮಣವನ್ನು ಪ್ರಾರಂಭಿಸುವುದಕ್ಕೆ ಅದೇ ಒಂದು ಬಿಂದುವನ್ನು ಪ್ರವೇಶ ಮಾಡಿರುವುದರಿಂದ ಆ ಮೂಲಕ ಹಸಿರಿನ ಒಂದು ಹಸಿರು ಗುಚ್ಛದಿಂದ ಕಂಗೊಳಿಸುವಂತಹ ಈ ಭೂಗೋಳ ಅತ್ಯಂತ ಪ್ರಾಕೃತಿಕ ವಿಸ್ಮಯ ಕೌತುಕ. ಆ ಒಂದು ಕೌತುಕಕ್ಕೆ ತಮಗೆ ಸ್ವಾಗತ. ಮಿತ್ರರೇ, ಈ ಚೈತ್ರ ಮಾಸ ಯಾವ ಯಾವ ರೀತಿಯಾದಂತಹ ಗ್ರಹಸ್ಥಿತಿಯನ್ನು ಹೊಂದಿದೆ ಎಂಬುದಾಗಿ ಚಿಂತಿಸಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಕಂಡುಬರುವಂಥದ್ದು ಈ ಒಂದು ಚೈತ್ರ ಮಾಸದಲ್ಲಿ ಕುಂಭ, ಮೀನ, ಮೇಷರಾಶಿ ಮತ್ತು ವೃಷಭ ರಾಶಿಗಳಲ್ಲೇ ಗ್ರಹದ ಅತ್ಯಂತ ಹೆಚ್ಚಿನ ಒಂದು ಸ್ಥಿತಿತ್ವ ಇರುವಂಥದ್ದು. ಹಾಗೆಯೇ ಕನ್ಯಾದಲ್ಲಿ ಮಾತ್ರ ಕೇತುವಿನ ಒಂದು ಗೋಚರ ಕಾಣುವಂಥದ್ದು. ಅತಿ ಮುಖ್ಯವಾಗಿ ಈ ಚೈತ್ರ ಮಾಸದಲ್ಲಿ ಅನೇಕ ಗ್ರಹಸ್ಥಿತಿಯ ಬದಲಾವಣೆಗಳು. ಬುಧನು ಮೀನರಾಶಿಯನ್ನು ಕುಂಭದಿಂದ, ಕುಜನು ಮೀನರಾಶಿಯನ್ನು ಕುಂಭದಿಂದ, ಹಾಗೆಯೇ ಈ ಮೇ ಮೀನರಾಶಿಯಿಂದ ರವಿಯು ಮೇಷರಾಶಿಯನ್ನು, ಮೇಷರಾಶಿಯಿಂದ ಗುರುವು ವೃಷಭ ರಾಶಿಯನ್ನು ಪ್ರವೇಶಿಸುವ ವಿಶಿಷ್ಟವಾದಂತಹ ಮಾಸ ಈ ಚೈತ್ರ ಮಾಸ. ಇದು ಒಂಬತ್ತನೇ ತಾರೀಕು ಏಪ್ರಿಲ್ನಿಂದ ಎಂಟು ಮೇವರೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇರ್ತಕ್ಕಂಥ ಚೈತ್ರ ಮಾಸ. ಬನ್ನಿ ಮಿತ್ರರೇ, ಈ ಒಂದು ಗ್ರಹ ಸ್ಥಿತಿಯಿಂದ ನಿಮ್ಮ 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 ರಾಶಿಯಲ್ಲಿ ಯಾವ ವ್ಯತ್ಯಾಸಗಳು ಅಥವಾ ಯಾವ ರೀತಿಯಾದ ಶುಭ ಫಲಗಳಿದೆ ಎಂಬುದ, ಎಂತೆಂತಹ ಶುಭ ಫಲಗಳನ್ನು ನೀವು ಅನುಭವಿಸುವುದಕ್ಕೆ ಸಾಧ್ಯ, ಅದಕ್ಕೆ ಪ್ರತಿಬಂಧಕ ವಿಷಯಗಳೇನು ಎಂಬುದಾಗಿ ಸರಿಯಾಗಿ ವಿಚಾರ ಮಾಡೋಣ. ಮಿತ್ರರೇ, ಈ ವಿಡಿಯೋವನ್ನು ಕೊನೆ ತನಕ ತಪ್ಪದೆ ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಯಾಕೆಂದರೆ ವಿಡಿಯೋದ ಕೊನೆಯಲ್ಲೂ ಕೂಡ ಅತಿ ಉಪಯುಕ್ತವಾದಂಥ ಅತ್ಯುತ್ತಮವಾದ ಮಾಹಿತಿ ನಿಮಗೆ ಖಂಡಿತವಾಗಿ ಲಭ್ಯ ಇದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಖಂಡಿತವಾಗಿ ಸಂಪೂರ್ಣವಾದ ರೀತಿಯಲ್ಲಿ ಇದನ್ನು ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಅಷ್ಟೇ ಅಲ್ಲ, ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಈ ಒಂದು ನಿರಂತರವಾದಂತಹ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್, ಅತ್ಯುತ್ತಮವಾದ ಸಾಮಾಜಿಕ ಕಾಳಜಿಯನ್ನು ಹೊಂದಿ ಮಾಡ್ತಾ ಇರ್ತಕ್ಕಂತಹ ಈ ಒಂದು ವಿಡಿಯೋಗಳು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳಕನ್ನು ಮೂಡಲಿ ಎಂಬ ಆಶಯ ಮೂಡಿಸಲಿ ಎಂಬುವಂಥ ಆಶಯದೊಂದಿಗೆ ಮಾಡುವಂಥ ಈ ವಿಡಿಯೋಗಳು, ಅದೇ ರೀತಿಯಾಗಿ ಸರಿಯಾದ ಮಾರ್ಗದರ್ಶನ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ನಾವು ಮುಂದಾಗಿದ್ದಕ್ಕೆ ನಿಮ್ಮ ಒಂದು ಸಂಪೂರ್ಣ ಸಹಕಾರ ಇವೆಲ್ಲವೂ ಕೂಡ ನಿಮ್ಮಿಂದ ನಾವು ಬಯಸಿದ್ದೇವೆ. ಮಿತ್ರರೇ, ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಎಂಬುವಂತಹ ಒಂದು ನಾವು ನಂಬಿದ ಭಗವಂತನಲ್ಲಿ ನಾವು ಪ್ರಾರ್ಥಿಸುತ್ತಾ, ನೀವೆಲ್ಲಿದ್ದೀರೋ, ಎಲ್ಲಿ ಹೇಗಿದ್ದೀರೋ, ಯಾರೋ ಏನೋ ಗೊತ್ತಿಲ್ಲದಿದ್ದರೂ ಕೂಡ ನಿಮಗೆ ಅತ್ಯುತ್ತಮವಾದ ಫಲ ಸಿಗಲಿ ಎನ್ನುವಂಥ ನಮ್ಮ ಆರ್ಷ ಪರಂಪರೆಯ ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಇದನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಒಳ್ಳೆಯ ಮಾಹಿತಿಯನ್ನು ರವಾನೆ ಮಾಡುವ ಒಂದು ಪುಣ್ಯಾಂಶ ಸಂಭೂತರಾಗಿ ನೀವು ನಮಗೂ ಕೂಡ ಸಹಕಾರವನ್ನು ನೀಡ್ತೀರಾ ಎಂದು ಭಾವಿಸ್ತೇವೆ. ಮಿತ್ರರೇ, ನೋಡೋಣ ಈ ಒಂದು ಚೈತ್ರ ಮಾಸದಲ್ಲಿ ನಿಮ್ಮ ರಾಶಿಯ ಫಲ ಹೇಗಿದೆ ಎಂಬುದಾಗಿ ನೋಡೋಣ ಮಿತ್ರರೇ, ಬನ್ನಿ. ಮಕರ ರಾಶಿ. ಮಕರ ರಾಶಿಯ ಅಧಿಪತಿ ಶನೈಶ್ಚರ ದ್ವಿತೀಯದಲ್ಲಿ ಕುಂಭರಾಶಿಯಲ್ಲಿ ಸ್ಥಿರ ಲಗ್ನಯುಕ್ತನಾಗಿ ಇರ್ತಕ್ಕಂಥದ್ದು. ಸ್ಥಿರತ್ವವನ್ನು ಹೊಂದಿದಂತಹ ಈ ಶನೈಶ್ಚರನಿಂದ ಈ ಒಂದು ಕ್ರೋಧಿನಾಮ ಸಂವತ್ಸರದ ಚೈತ್ರ ಮಾಸ, ವಸಂತ ಋತುವಿನ ಚೈತ್ರ ಮಾಸ ಅತ್ಯಂತ ಸ್ಥಿರತ್ವಕ್ಕೆ, ನಿಮ್ಮ ಜೀವನವನ್ನು ಸ್ಥಿರತ್ವಕ್ಕೆ, ಭದ್ರತ್ವಕ್ಕೆ ಎಳೆಯುವಂತಹ ಒಂದು ಕೆಲಸವನ್ನು ಮಾಡಲಿ ಅಂತ ಆಶಿಸ್ತಾ ಈ ಒಂದು ರಾಶಿ ಫಲವನ್ನು ಯಾವ ರೀತಿಯಾಗಿ ಚಿಂತನೆ ಮಾಡಬೇಕಾಗಿದೆ ಅಂತಂದರೆ, ಮಕರ ರಾಶಿಗೆ ತೃತೀಯದಲ್ಲಿ ಅಂದರೆ ಮೀನರಾಶಿಯಲ್ಲಿ ಶನಿ ಶನಿ ದ್ವಿತೀಯದಲ್ಲೂ ಹಾಗೂ ಶುಕ್ರ, ರಾಹು, ಬುಧ, ಕುಜರು ಚ ತೃತೀಯದಲ್ಲಿ ಇರ್ತಕ್ಕಂಥದ್ದು. ಸಹೋದರರಲ್ಲಿ ಎಚ್ಚರಿಕೆಯಿಂದ ಇರಿ. ಹಾಗೆಯೇ ಉದ್ಯೋಗಾದಿ ವ್ಯವಹಾರಗಳಲ್ಲಿ ಎಚ್ಚರಿಕೆಯಿಂದ ಇರಿ, ಜಾಗ್ರತೆಯನ್ನು ವಹಿಸಿ ಅನ್ನುವಂತಹ ಅನಿವಾರ್ಯತೆ ಹೇಳ್ತಾ ಇದ್ದೇನೆ. ಹಾಗೆಯೇ ಮಕರ ರಾಶಿಗೆ ಇಷ್ಟು ದಿವಸ ಚತುರ್ಥದಲ್ಲಿರುವಂಥ ಗುರು ಪಂಚಮಕ್ಕೆ ಪ್ರವೇಶ ಮಾಡ್ತಾ ಇರುವಂಥದ್ದು ನಿಮಗೆ ಜ್ಞಾನಾಕಾಂಕ್ಷಿಗಳಿಗೆ ಅತ್ಯುತ್ತಮವಾದ ಫಲ ಕೂಡ ಇದೆ. ಉದ್ಯೋ ಉದ್ಯೋಗಾಕಾಂಕ್ಷಿಗಳಿಗೂ ಕೂಡ ಈ ಒಂದು ಚೈತ್ರ ಮಾಸದ ಕೊನೆಯ ಹಂತದಿಂದ ಉತ್ತಮವಾದ ಫಲ ಸಿಗುತ್ತದೆ. ಹಾಗಾಗಿ ಇಲ್ಲಿ ಶುಕ್ರನಿಂದಾಗಿ, ಬುಧ, ರಾಹು, ಕುಜನಿಂದ ಯುತಿಯಿಂದಾಗಿ ಅನೇಕ ಗೊಂದಲಗಳು ಉಂಟಾಗ್ತದೆ. ಈ ಗೊಂದಲಗಳು ಅನೇಕ ಮಾತುಕತೆಗಳಲ್ಲಿ ಉಂಟಾಗ್ತದೆ. ಈ ರೀತಿಯಾದಂಥ ಗೊಂದಲಗಳನ್ನು ನಿಮ್ಮ ವ್ಯವಹಾರ ವ್ಯಾಪಾರಗಳಲ್ಲಿ ಮಾಡಿಕೊಳ್ಳದೆ ದುರ್ಗೆ ಆಂಜನೇಯನ ಆರಾಧನೆ, ನಾಗಾರಾಧನೆಯನ್ನು ಮಾಡುವ ಮೂಲಕವಾಗಿ ಆ ದೋಷವನ್ನು ನಿವಾರಣೆ ಮಾಡಿಕೊಳ್ಳಿ. ಹಾಗೂ ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ಅನೇಕ ವಿಧವಾದ ಬದಲಾವಣೆಗಳು ಖಂಡಿತವಾಗ್ತದೆ. ನಿಮ್ಮ ದಶಾಭುಕ್ತಿ ಇತ್ಯಾದಿಗಳು ಹಾಗೂ ಯಾರಿಗೆ ಜಾತಕ ಇಲ್ಲುವವರಿಗೂ ಕೂಡ ಪ್ರಶ್ನೆ ಮಾರ್ಗವನ್ನು ಅನುಸರಿಸಿ ಹೇಳುವಂಥ ಅನಿವಾರ್ಯತೆ ಉಂಟಾಗ್ತದೆ. ಕುಟುಂಬ ವ್ಯವಹಾರಾದಿಗಳಲ್ಲಿ ಉತ್ತಮವಾದಂತಹ ಸ್ಥಿರತ್ವ ಇದು, ಅನೇಕ ಸಹಕಾರಗಳು ಕೂಡ ಸಿಗುವಂಥ ಎಲ್ಲ ಲಕ್ಷಣಗಳು ನಿಮಗೆ ಇದೆ. ಅದೇ ರೀತಿಯಾಗಿ ಸಹೋದರರ ಸಹಕಾರವನ್ನು ಬಯಸುವುದು ಸ್ವಲ್ಪ ಕಷ್ಟಕರವಾಗಿದೆ ಈ ಒಂದು ಮಾಸ. ಹಾಗೆ ವ್ಯಾಪಾರ ವ್ಯವಹಾರಾದಿಗಳ ಮಾತುಕತೆಗಳಲ್ಲಿ ಅನೇಕ ವಿಧವಾದ ಗೊಂದಲಗಳು ಸೃಷ್ಟಿಯಾಗುವಂಥ ಎಲ್ಲ ಲಕ್ಷಣಗಳು ಇದೆ. ಅದರಿಂದ ಹೊರಬಂದು ಧನಾತ್ಮಕ ಚಿಂತನೆಯನ್ನು ಹೆಚ್ಚಿಸಿಕೊಂಡು ಯೋಚನೆ ಮಾಡಿ ಗುರು ಹಿರಿಯರ ಮಾರ್ಗದರ್ಶನವನ್ನು ಪಡೆಯುವ ಮೂಲಕವಾಗಿ ನೀವು ಉತ್ತಮವಾದಂಥ ಫಲವನ್ನು ಪಡೆಯಬಹುದು. ನಿತ್ಯ ತಾಯಿ ತಂದೆಗೆ ನಮಸ್ಕಾರ ಮಾಡ್ತಾ ಗುರು ಗಣಪತಿ ಕುಲದೇವರ ಆರಾಧನೆ ಮಾಡ್ತಾ ಇದ್ದವರಿಗೆ ಎಲ್ಲ ರೀತಿಯಾದ ಉತ್ತಮ ಫಲಗಳನ್ನು ಪಡೆಯಲು ಯೋಗ್ಯರಾದಂತಹ ಉತ್ತಮ ಸಂಸ್ಕಾರಯುಕ್ತರಿಗೆ ಈ ಒಂದು ಚೈತ್ರ ಮಾಸ ಮಕರ ರಾಶಿಯವರಿಗೆ ಅತ್ಯುತ್ತಮವಾದ ಫಲವನ್ನು ನೀಡ್ತದೆ.
ಇನ್ನು ಮೇಷರಾಶಿಯನ್ನು ಪ್ರವೇಶ ಮಾಡ್ತಕ್ಕಂತಹ ರವಿಯು ಚತುರ್ಥಕ್ಕೆ ಬರುವುದರಿಂದ ಸಾಮಾನ್ಯ ಫಲವನ್ನು ಹೊಂದಿದ್ದಾನೆ. ಅಷ್ಟಮಾಧಿಪತಿಯಾದಂಥ ರಾಶಿಯಿಂದ ಅಷ್ಟಮಾಧಿಪತಿಯಾಗಿದ್ದು ಸಾಡೆ ಸಾತಿನ ಕೊನೆಯ ಭಾಗದಲ್ಲಿರುವಂಥ ನಿಮಗೆ ಈವರೆಗೆ ಸಾಡೆ ಸಾತಿನಿಂದ ಉತ್ತಮವಾದ ಫಲವನ್ನು ಅನುಭವಿಸುವವರಿಗೆ ಮುಂದೂ ಕೂಡ ಅತ್ಯುತ್ತಮವಾದ ಫಲವೇ ಸಿಗ್ತದೆ. ಎಲ್ಲಿ ಅಹಂಕಾರಯುಕ್ತವಾದ ಮನಸ್ಥಿತಿ ಇದೆಯೋ ಶನಿಯು ನಿಮ್ಮ ಶನೈಶ್ವರನು ನಿಮ್ಮ ಜಾತಕದಲ್ಲಿ ಸರಿ ಇಲ್ಲ, ಪೂರ್ವಜನ್ಮದ ಪಾಪವನ್ನು ಅನುಭವಿಸುವಂತಹ ಯೋಗವಿದ್ದಾಗ ಈ ಅಹಂಕಾರ, ನಾನು ನಾನು ಎನ್ನುವ ಭಾವ ಇತ್ಯಾದಿಗಳು ಉಂಟಾಗ್ತದೆ. ಅದರಿಂದ ನೀವು ಮುಕ್ತವಾದಾಗ ಈ ಒಂದು ಸಾಡೆ ಸಾತಿನ ಕೆಟ್ಟ ಫಲ ದೂರವಾಗಿ ಉತ್ತಮ ಫಲ ದೊರೆಯುತ್ತದೆ. ಅದಕ್ಕಾಗಿ ಗುರುದೇವತಾ ಆರಾಧನೆ ಮತ್ತು ಹಿರಿಯರ ಮಾರ್ಗದರ್ಶನ ಅತ್ಯಂತ ಅಗತ್ಯ. ನಿಸ್ವಾರ್ಥವಾಗಿ ನಿಮ್ಮ ಹಿತವನ್ನು ಬಯಸ್ತಕ್ಕಂಥ ನಿಮ್ಮ ಹಿತೈಷಿಗಳ ಮಾರ್ಗದರ್ಶನವನ್ನು ನೀವು ಪಡೆಯುವ ಮೂಲಕವಾಗಿ ಈ ಒಂದು ಚೈತ್ರ ಮಾಸವನ್ನು ಜೀವನ ಚೈತ್ರವನ್ನಾಗಿ ಪರಿವರ್ತಿಸಿಕೊಳ್ಳಿ. ಹೀಗೆ ಹರಿದ್ವರ್ಣದ ಮಹಾಗೋಲವಾಗಿ ನಮ್ಮ ಭೂಮಂಡಲ ಕಂಗೊಳಿಸುತ್ತದೆಯೋ ಅದೇ ರೀತಿಯಾಗಿ ನಿಮ್ಮ ಜೀವನವೂ ಕೂಡ ಹರಿದ್ವರ್ಣದಿಂದ ಸಂತೋಷಮಯವಾದಂತಹ ಒಂದು ಯೋಗವನ್ನು ಪಡೆಯುವಲ್ಲಿ ಗುರು ಹಿರಿಯರ ಮಾರ್ಗದರ್ಶನದಿಂದ ಸಾಧ್ಯವಾಗ್ತದೆ. ಹಾಗಾಗಿ ಈ ಚೈತ್ರ ಮಾಸ ನಿಮ್ಮ ಜೀವನ ಚೈತ್ರವಾಗಿ ಪರಿಣಮಿಸಲಿ ಎಂಬುದಾಗಿ ನಾವು ಆಶಿಸ್ತೇವೆ. ಅದೇ ರೀತಿಯಾಗಿ ಇಲ್ಲಿ ಈ ನಿಮ್ಮ ಮಕರ ರಾಶಿಯವರಿಗೆಲ್ಲರಿಗೂ ಕೂಡ ಎಲ್ಲ ರೀತಿಯಾದಂತಹ ಉತ್ತಮ ಫಲಗಳು ಖಂಡಿತವಾಗಿಯೂ ಸಿಗುವಂಥ ಯೋಗಗಳಿದ್ದು ದೈವ ಬಲವನ್ನು ಇನ್ನೂ ಹೆಚ್ಚಿಸಿಕೊಳ್ಳುವಂತಹ ಅನಿವಾರ್ಯತೆ ಕೂಡ ಕಂಡುಬರ್ತದೆ. ಜ್ಞಾನಕ್ಕಾಗಿ ಅತ್ಯಂತ ಆಳವಾದ ಚಿಂತನೆ ಉಳ್ಳಂತಹ ಮನಸ್ಥಿತಿ ಉಳ್ಳಂತಹ ಮಕರ ರಾಶಿಯವರು, ಅನ್ಯರಿಗೆ ಉತ್ತಮವಾದಂತಂದೇ ಬಯಸುವಂತಹ ಮಕರ ರಾಶಿಯವರು ಯಾವತ್ತೂ ಕೂಡ ವಿಫಲರಾಗುವಂಥದ್ರಲ್ಲಿ ಸಾಧ್ಯತೆಯೇ ಇಲ್ಲ. ಆದರೂ ಕೂಡ ನಿಮ್ಮ ಯೋಜನೆ ವಿಫಲವಾಗ್ತಾ ಇದೆ ಅಂದರೆ ತಾಳ್ಮೆ ಬೇಕು. ಅದೇ ರೀತಿಯಾಗಿ ನೀವು ಎಲ್ಲ ರೀತಿಯಿಂದಲೂ ಕೂಡ ಅತಿ ಉತ್ತಮವಾದಂತಹ ಚಿಂತನೆಯನ್ನು ನಿಮ್ಮದಾಗಿಸಿಕೊಳ್ಬೇಕು. ಈ ರೀತಿಯಾಗಿ ಮಾಡಿ ನಿಮ್ಮ ಉತ್ತಮ ಫಲವನ್ನು ಇಲ್ಲಿ ಪಡಿಬೋದು. ಇನ್ನು ಉದ್ಯೋಗದ ವಿಚಾರದಲ್ಲಿ ಮಕರ ರಾಶಿಯವರಿಗೆ ಹೇಗಿದೆ ಅಂತ ನೋಡಿದ್ರೆ ಶುಕ್ರನೇ ಅಧಿಕಾರಿಯಾಗಿದ್ದರಿಂದ ಇಪ್ಪತ್ನಾಲ್ಕು ಏಪ್ರಿಲ್ ನಂತರವೇ ನಿಮ್ಮ ಉದ್ಯೋಗದಲ್ಲಿ ಉತ್ತಮವಾದಂಥ ಫಲ ಸಿಗುವಂಥ ಎಲ್ಲ ಲಕ್ಷಣಗಳಿದೆ. ಆದ್ದರಿಂದ ಮಿತ್ರರೇ, ಏಕಾದಶಾಧಿಪತಿ ಅಂತ ಕುಜನೂ ಕೂಡ ರಾಹು ಯುತಿಯನ್ನು ಹೊಂದಿದ್ದರಿಂದ ಒಂದಿಷ್ಟು ದಿವಸ ಈ ಒಂದು ಮಾಸದಲ್ಲಿ ಸ್ವಲ್ಪ ಪ್ರಯತ್ನದ ಜಾಸ್ತಿ ಬೇಕು. ಯೋಗ ಸಂಪೂರ್ಣವಾಗಿ ಸಹಕಾರ ನೀಡ್ತಾ ಇಲ್ಲ, ಆದರೆ ಸಮಯ ಬಂದೇ ಬರ್ತದೆ, ಒಳ್ಳೆಯ ಸಮಯ. ಹಾಗಾಗಿ ಅದಕ್ಕಾಗಿ ನಿರೀಕ್ಷೆ ಮಾಡುವ ತಾಳ್ಮೆ ಕೂಡ ನಿಮ್ಮಲ್ಲಿ ಇರಲೇಬೇಕು. ತಾಯಿಯನ್ನು ನಿತ್ಯ ನಮಸ್ಕಾರ ಮಾಡಿ. ತಾಯಿ ಸಹನಾಶೀಲೆ, ಭೂಮಿ ಸಹನಾಶೀಲೆ. ಆ ಮಾತೃಕಾರಕ ಆ ಚಂದ್ರ, ಆ ಚಂದ್ರನ ಮೂಲಕವಾಗಿ ನಿಮ್ಮ ಮನಸ್ಥಿತಿ, ನಿಮ್ಮ ಮನಸ್ಸು, ಭೂಮಿ, ತಾಯಿ ಎಲ್ಲೆಲ್ಲೂ ಸಹನೆಯೊಂದು ತುಂಬಿದರೆ, ಬುಧ ಎನ್ನ ಬುದ್ಧಿಯಲ್ಲಿ ಸಂಸ್ಕಾರ ತುಂಬಿದಾಗ ನಿಮಗೆ ಅತ್ಯುತ್ತಮವಾದ ಫಲ ಕಟ್ಟಿಟ್ಟ ಬುತ್ತಿ. ಆ ಭಗವಂತನ ಅನುಗ್ರಹ ನಿರಂತರವಾಗಿ ನಿಮ್ಮ ಮೇಲೆ ಆಗಲಿ. ಹಾಗೆ ನಿಮಗೆ ಇರುವಂತಹ ಈ ಒಂದು ಸಂದರ್ಭದಲ್ಲಿ, ಚೈತ್ರ ಮಾಸ ಸಂದರ್ಭದಲ್ಲಿ ನಾಲ್ಕು ಗ್ರಹಗಳಿಂದ ಉಂಟಾಗುವಂತಹ ಆ ಶುಕ್ರ, ರಾಹು, ಬುಧ ಮತ್ತು ಕುಜ. ಕುಜನಿಂದ ಶೀಘ್ರಗತಿಗೆ ತಾಳ್ಮೆ ಬೇಕು. ಶುಕ್ರನಿಂದ ಉಂಟಾಗುವಂತಹ ದೋಷಗಳಿಗೆ ಹಣಕಾಸಿನ ಹರಿವು ಬಂದಾಗ ಖರ್ಚು ಮಾಡುವಾಗ ಎಚ್ಚರ ಬೇಕು. ರಾಹುವಿನಿಂದ ಉಂಟಾಗುವ ಭ್ರಮೆಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ ಗುರು ಹಿರಿಯರ ಮಾರ್ಗದರ್ಶನ ಬೇಕು. ನಾಗಾರಾಧನೆ ಬೇಕು, ದೇವತಾರಾಧನೆ ಬೇಕು. ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ಯಾವ ರೀತಿಯಾದಂತಹ ಆರಾಧನೆ ಸೂಕ್ತ, ನಿಮ್ಮ ನಿಮ್ಮ ಜಾತಕಕ್ಕೆ ಯಾವ ರೀತಿಯ ನಡೆಯಿಂದ ನೀವು ಜೀವನದಲ್ಲಿ ಯಶಸ್ಸನ್ನು ಪಡೆಯಲಿಕ್ಕೆ ಸಾಧ್ಯ, ಸಂಪೂರ್ಣ ಸಾಧ್ಯವಾಗಬಲ್ಲದು, ಯಾವ ರೀತಿಯ ನಿರ್ಣಯವನ್ನು ತೆಗೆದುಕೊಳ್ಳುವುದು ನೀವು ಸೂಕ್ತ ಎಂಬುದಾಗಿ ನಿಮ್ಮ ಜಾತಕ ಚಕ್ರ ನಮಗೆ ಖಂಡಿತವಾಗಿಯೂ ಸೂಚಿಸುತ್ತೆ. ಅದನ್ನು ಆ ಮೂಲಕವಾಗಿ ನಾವು ಮಾರ್ಗದರ್ಶನವನ್ನು ನಿಸ್ವಾರ್ಥವಾಗಿ ಮಾಡಲಿಕ್ಕೆ ಖಂಡಿತವಾಗಿಯೂ ಸಿದ್ಧರಿದ್ದೇವೆ. ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವಂತೆ ಭಾರತೀಯರಾದ ನಿಮಗೆಲ್ಲರಿಗೂ ಕೂಡ ಈ ಭಾರತ ಮತ್ತೊಮ್ಮೆ ಸಂತೋಷದಿಂದ, ಭಾರತಾಂಬೆ ಸಂತೋಷ ಉಲ್ಲಾಸದಿಂದ, ಉತ್ತಮ ಸಂಸ್ಕಾರಯುಕ್ತ ಜನರಿಂದ ತುಂಬಿ ತುಳುಕುವುದಕ್ಕಾಗಿ ಆ ಭಾರತಾಂಬೆ ಆ ಮೂಲಕವಾಗಿ ಸಂಪೂರ್ಣ ಸಂತೋಷವನ್ನು ಪಡುವ ನಿಟ್ಟಿನಲ್ಲಿ ನಮ್ಮ ಸಹಕಾರ ನಿಮಗೆಲ್ಲರಿಗೂ ಕೂಡ ಉತ್ತಮ ಮಾರ್ಗದರ್ಶನಕ್ಕಾಗಿ ಕಾಯ್ತಾ ಇದೆ. ಅದಕ್ಕಾಗಿ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿದಂಥ ನಮ್ಮ ವಿಡಿಯೋವನ್ನು ಕೂಡ ನೀವು ಫಾಲೋ ಅಪ್ ಮಾಡ್ಬೋದು, ಇಲ್ಲ ನಮ್ಮ ಚಾನಲಿಗೆ ಹೋಗಿಬಿಟ್ಟು how to contact ಅನ್ನೋದನ್ನು ಕೂಡ ಸಂಪರ್ಕಿಸ್ಬೋದು. ಆ ಮೂಲಕವಾಗಿ ನಿಮ್ಮ ಉತ್ತಮ ಮಾರ್ಗದರ್ಶನ ನಿಮ್ಮ ತಾಯಿ ತಂದೆಯಿಂದ ಪಡೆಯಿರಿ, ಅಥವಾ ನಿಮ್ಮ ಹಿತೈಷಿಗಳಂಥದ್ದು ನಿಸ್ವಾರ್ಥವಾಗಿ ನಿಮಗೆ ಒಳ್ಳೆಯದಾಗಲಿ ಎನ್ನುವುದನ್ನೇ ಬಯಸುವಂತಹ ಉತ್ತಮ ಮಾರ್ಗದರ್ಶಕರಿಂದ ಪಡೆಯಿರಿ. ಯಾವುದಾದರೂ ಸರಿ, ಉತ್ತಮ ಫಲಕ್ಕಾಗಿ ಉತ್ತಮ ರೀತಿಯ ಪ್ರಯತ್ನ ನಿರಂತರ ನಿಮ್ಮದಾಗಲಿ. ಆ ಮೂಲಕವಾಗಿ ನೀವು ಭಾರತೀಯರಾಗಿ, ಯಶಸ್ವಿ ಭಾರತೀಯರಾಗಿ ಕಂಗೊಳಿಸಿರಿ. ಯಶಸ್ಸಿನ ಆ ಒಂದು ಹೆಜ್ಜೆ ನಿಮ್ಮದಾಗಲಿ. ಇನ್ನು ಇಲ್ಲಿ ಉಳಿದಂತೆ ಈ ಒಂದು ಮಾಸ ಎನ್ನುವಂಥದ್ದು ಯಾವುದೇ ಕೆಟ್ಟ ರೀತಿಯಾದಂಥ ಪರಿಣಾಮವನ್ನು ಹೊಂದಿಲ್ಲ. ಆದರೆ ಕೆಟ್ಟ ರೀತಿಯ ಪರಿಣಾಮಕ್ಕೆ ಅಡಿ ಮಾಡಿಕೊಡಬೇಡಿ. ಇದು ಎಚ್ಚರಿಕೆಯ ಒಂದು ಸಂದೇಶ. ಯಾಕೆಂದರೆ ನಮ್ಮ ಅಜಾಗ್ರತೆಯೇ ನಮಗೆ ತೊಂದರೆಯನ್ನು ಉಂಟು ಮಾಡ್ತದೆ. ಆ ಜಾಗೃತ ತತ್ವ ಎನ್ನುವಂಥದ್ದು ಯಾವಾಗಲೂ ಇರಲಿ. ಅದೇ ರೀತಿಯಾಗಿ ಮಿತ್ರರೇ, ಇನ್ನೊಂದು ವಿಷಯ, ಈ ಮಕರ ರಾಶಿಯವರು ಯಾರ ಜೊತೆ ವ್ಯವಹಾರಾದಿಗಳನ್ನು ಮಾಡಿದಾಗ ಒಳ್ಳೆಯದಾಗ್ತದೆ, ಅಥವಾ ನಿಮ್ಮ ಜೀವನದ ಉನ್ನತಿಗೆ ಯಾರೆಲ್ಲ ಯಾವ ರಾಶಿ ಸಂಜಾತರಿಂದ ಹೆಚ್ಚಿನ ಸಹಕಾರ ಸಿಗ್ತದೆ ಎಂಬುದಾಗಿ ಚಿಂತನೆಯನ್ನು ಮಾಡಿದಾಗ ಮಕರ ರಾಶಿಯವರಿಗೆ ಕುಂಭರಾಶಿಯವರ ಸಹಕಾರ ನಿಮ್ಮ ಕುಟುಂಬದ ಅನೇಕ ವಿಧವಾದಂಥ ವಿಚಾರಗಳಲ್ಲಿ ಸಲಹೆ, ಸಹಕಾರ, ಮಾರ್ಗದರ್ಶನ ಸಿಗ್ತದೆ. ಅದೇ ರೀತಿಯಾಗಿ ಹಣಕಾಸಿನ ಹರಿವಿಗೆ ಭದ್ರತೆ ಸಿಗ್ತದೆ. ಅದೇ ರೀತಿಯಾಗಿ ಈ ಕಟಕ ರಾಶಿಯವರಿಂದಲೂ ಕೂಡ ಅನೇಕವಾದ ವಿಧವಾದಂತಹ ವಿಮರ್ಶೆ ಮಾಡುವುದರಿಂದ ಉತ್ತಮವಾದ ಜ್ಞಾನ ಲಭ್ಯವಾಗಿ ಉತ್ತಮವಾದಂಥ ಮಾರ್ಗ ಲಭ್ಯವಾಗ್ತದೆ. ಅದೇ ರೀತಿಯಾಗಿ ಮಕರ ರಾಶಿಯವರಿಗೆ ಕನ್ಯಾ ರಾಶಿಯವರಿಂದಲೂ ಕೂಡ ಅನೇಕ ವಿಧವಾದಂತಹ ಅತ್ಯುತ್ತಮವಾದ ಸಹಕಾರ ಸಿಗುವಂಥ ಎಲ್ಲ ಲಕ್ಷಣಗಳಿದೆ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರಿಂದಲೂ ಕೂಡ ಅತ್ಯುತ್ತಮವಾದ ಫಲ ನಿಮ್ಮದಾಗಲಿಕ್ಕಿದೆ. ಅವರ ಜೊತೆ ವ್ಯಾಪಾರ ವ್ಯವಹಾರಾದಿಗಳನ್ನು ನಿರಂತರ ವಿಮರ್ಶೆಯನ್ನು ಮಾಡುವುದರಿಂದ, ಚಿಂತನೆ ಇತ್ಯಾದಿಗಳನ್ನು ಮಾಡುವುದರಿಂದ ಉತ್ತಮ ಫಲ ಲಭ್ಯವಾಗ್ತದೆ. ಇನ್ನು ಯಾರು ಯಾರು ನಿಮ್ಮ ಸಹಕಾರವನ್ನು ಹೆಚ್ಚಿಗೆ ಬಯಸುವಂಥ ಸಾಧ್ಯತೆಗಳಿರ್ತದೆ, ಯಾರಲ್ಲಿ ಜಾಗೃತ ತತ್ವದಿಂದ ವ್ಯವಹಾರ ಮಾಡಬೇಕಾದ ಅಗತ್ಯ ಇದೆ. ಮಕರ ರಾಶಿಯವರಿಗೆ ಸಾಮಾನ್ಯವಾಗಿ ಕರ್ಕಾಟಕ ರಾಶಿಯವರಿಂದ ಅಲ್ಲ, ಮಿಥುನ ರಾಶಿಯವರಿಂದ ಮಿಥುನ ರಾಶಿಯವರಿಂದ ಸ್ವಲ್ಪ ಜಾಗೃತವಾಗಿರುವುದು ಒಳ್ಳೆಯದು. ಮಕರ ರಾಶಿಯವರು, ಅದೇ ರೀತಿಯಾಗಿ ಸಿಂಹ ರಾಶಿಯವರು, ಅವರ ಮೂಲಕವೂ ಕೂಡ ಇವರಿಂದಲೇ ಮೋಸ ಆಗುವಂಥ ಲಕ್ಷಣಗಳು ಸ್ವಾಭಾವಿಕವಾಗಿರ್ತದೆ. ಮಿಥುನ ರಾಶಿ ಅಥವಾ ಸಿಂಹರಾಶಿಯವರ ಜೊತೆ ಅತ್ಯಂತ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ಧನುರಾಶಿಯವರಿಂದಲೂ ಕೂಡ ಅತ್ಯಂತ ಜಾಗೃತವಾದಂತಹ ವ್ಯವಹಾರ ವ್ಯಾಪಾರಾದಿಗಳನ್ನು ಮಾಡಿ. ಆ ಮೂಲಕವಾಗಿ ನಿಮ್ಮ ಜೀವನದಲ್ಲಿ ಎಲ್ಲೂ ಕೂಡ ಆ ನ್ಯೂನ್ಯತೆಗಳನ್ನು ತುಂಬಿಕೊಂಡು ಉತ್ತಮವಾದಂತಹ ಫಲಿತಾಂಶವನ್ನು ಪಡೆಯುವಲ್ಲಿ ಹಿಂಜರಿಯಬೇಡಿ. ಉತ್ತಮವಾದ ಜೀವನದ ಉತ್ತಮ ಫಲ ನಿಮ್ಮದಾಗಲಿ, ನಿಮಗಾಗಲಿ, ನಿಮ್ಮ ಕುಟುಂಬಕ್ಕಾಗಲಿ, ನಿಮ್ಮ ಗ್ರಾಮಸ್ಥರಿಗಾಗಲಿ, ನಿಮ್ಮ ತಾಲೂಕು, ಹೇಗೆ ಜಿಲ್ಲೆ, ರಾಜ್ಯ, ದೇಶ, ಭಾರತ ಸಂಪೂರ್ಣವಾಗಿ ಭಾರತಾಂಬೆ ನಿಮ್ಮಂತಹ ಉತ್ತಮ ಸಂಸ್ಕಾರಯುಕ್ತರಿಂದ ಕಂಗೊಳಿಸುವಂತಾಗಲಿ. ಹಾಗಾಗಿ ಉತ್ತಮ ಮಾರ್ಗದರ್ಶನಕ್ಕಾಗಿ ಈ ವಿಡಿಯೋವನ್ನು ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡುವ ಮೂಲಕ ನಿಮ್ಮ ಉತ್ತಮ ಸಂಸ್ಕಾರವನ್ನು ಹೊಂದಿರುವ ನಿಮ್ಮಂಥವರು ಇಂತಹ ಒಂದು ಉತ್ತಮ ಚಿಂತನೆಗೆ ಹೆಚ್ಚಿನ ಸಹಕಾರ ಕೊಡ್ತೀರಾ ಎನ್ನುವ ಭರವಸೆಯೊಂದಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು ಮಿತ್ರರೇ. ಲೋಕ ಸಮಸ್ತ ಸುಖಿನೋ ಭವಂತು.